ಕಲಿಯುಗ. ಆ? ಈ ಕಲಿಯುಗದಲ್ಲಿ ಕರ್ತವ್ಯ ರೌದ್ರದ ಹೆಚ್ಚಾಗಿ ನ್ಯಾಯ ದೇವತೆಯ ಮೇಲೆ ಅನ್ಯಾಯ ಕುರಿತು ರುದ್ರ ತಾಂಡವಾಡುತ್ತಿರುವಾಗ ಬಡವನ ಬದುಕು ಸಿಡಿಲು ಬಡದ ಮರದಂತಾಗಿದೆ. ಮತ್ತೆ ಯಾಕೆ ಈ ಸಮಾಜದ ಹೆಣ್ಣಿನ ಮೇಲೆ ಕಾಮ ಎಂಬ ಕಾಮಾಂಧರ ಕಚ್ಚಿ ಹರಿದು ಅತ್ಯಾಚಾರಕ್ಕೆ ನಲುಗಿ ಹೋಗಿದೆ ಭಾರತದ ಬಡ ಹೆಣ್ಣು ಮಕ್ಕಳ ಭಾರವಾದ ಜೀವನ. ಇನ್ನು ಈ ಜಗತ್ತಿಗೆ ಅನ್ನ ನೀಡುವ ದೇವರೆಂದೆನಿಸಿಕೊಂಡ ರೈತನ ಮೇಲೆ ರಾಜಕೀಯ ಎಂಬ ರಾಕ್ಷಸ ಕುಳಿತು ರಕ್ತ ಹೀರುತ್ತಿರುವಾಗ ಬಳಲಿ ಬಳಲಿ ಬೆಂಡಾಗಿ ಹೋಗಿದೆ ಈ ದೇಶದ ರೈತನ ಬದುಕು. ಅಂದಾಗ ಈ ಸಮಾಜದಲ್ಲಿ ನ್ಯಾಯ, ನೀತಿ, ಧರ್ಮವನ್ನು ತುಳಿದು ನಿಂತಿರುವ ಬಂಡರ ಪುಂಡಾಟಿಕೆಯನ್ನ ಬುಡ ಸಮೇತ ಕಿತ್ತೊಗೆಯಲು ಹುಟ್ಟಿ ಬಂದಿದ್ದಾನೆ ಈ ಕಲಿಯುಗದಲ್ಲಿ ಕರ್ಣ. 25 ವರ್ಷಗಳ ಹಿಂದೆ ನನ್ನ ತಂದೆ ತಾಯಿಯನ್ನು ಕೊಂದ ಪಾಪಿಗಳ ರುಂಡವನ್ನ ಚಂಡಾಡಿ ಅವರ ರಕ್ತದಿಂದ ನನ್ನ ತಂದೆ ತಾಯಿಯ ಸಮಾಧಿಗೆ ರಕ್ತಾಭಿಷೇಕ ಮಾಡದಿದ್ದರೆ ನನ್ನ ಹೆಸರು ಕಲಿಯುಗದ ಕರ್ಣನೇ ಅಲ್ಲ. लगी तो आग कहते हैं, बुझी तो राख कहते हैं। इसी राख से बना हुआ इस बारूद को ये लोग आज के रात मुझे ಕರ್ಣ नाम से जानते हैं. ಯಾರು ತ್ರಿಪುರ ಸುಂದರಿ ಬಂದಂತಾಗಿದೆ.
ಹಲೋ ಮಿಸ್ಟರ್, ದಾರಿಯಲ್ಲಿ ಮೈ ಉಬ್ಬಿಸಿಕೊಂಡು ಗೂಳಿ ನಿಂತಾಗೆ ನಿಂತಿದ್ದೀರಲ್ಲ, ಸ್ವಲ್ಪ ದಾರಿ ಬಿಟ್ಟು ನಿಂತ್ಕೊಳ್ರಿ. ಅಷ್ಟಕ್ಕೂ ಹರಿಯದ ನನ್ನಂತ ಹೆಣ್ಣು ಮಕ್ಕಳನ್ನು ಕಂಡ್ರೆ ಹುಚ್ಚರಂತೆ ಜೊಲ್ಲು ಸುರಿಸುವ ನೀನೊಬ್ಬ ಕಾಮುಕ ಅಂತ ಕಾಣಿಸುತ್ತೆ.
ಕಾಮುಕ ಆ?
ಏ ತಾಯಿ ಲಕ್ಷ್ಮಿ ಮಾತೆ, तेरे दरबार में बंदा फरियाद करता है, तेरे दरबार में बंदा फरियाद ये करता है, ऐसा हुस्न औरत को मत बना मेरी माँ, आजकल हम जैसे जवान लड़कों का जिंदगी बर्बाद। ಕಾಮುಕ ಲೇ ಬಂಡ ಹೆಣ್ಣೆ, ಈ ಸಮಾಜದಲ್ಲಿ ಹುಟ್ಟುವ ಪ್ರತಿಯೊಂದು ಗಂಡು ಮಗುವಿಗೂ ಅಕ್ಕ, ತಾಯಿ, ತಂಗಿ ಎಂಬ ಪ್ರೀತಿಯ ಮಮತೆಯನ್ನು ಕೊಟ್ಟು ಬೆಳೆಸಿರುತ್ತಾರೆ ಸಮಾಜದ ತಂದೆ ತಾಯಿಗಳು. ಅಂಥದ್ರಲ್ಲಿ ಫ್ಯಾಷನ್ ಎಂಬ ಮಾಯಲೋಕಕ್ಕೆ ಸಿಕ್ಕ ನಿನ್ನಂತ ಹೆಣ್ಣುಗಳು ಈ ರೀತಿ ಅರೆಮರೆ ಬಟ್ಟೆಯನ್ನು ತೊಟ್ಟು ನಮ್ಮಂತ ಹುಡುಗರೆದುರಿಗೆ ಬಂದ್ರೆ ನನ್ನಂತ ಹರೆಯದ ಹುಡುಗರದು ಅಷ್ಟೇ ಅಲ್ಲಲೇ, ವಯಸ್ಸಾದ ಮುದುಕನ ಕಚ್ಚನ್ನು ಕೂಡ ಲೂಸಾಗತ್ತೆ. ನಿನ್ನಂತ ಹೆಣ್ಣುಗಳು ಈ ರೀತಿ ತುಂಡು ಬಟ್ಟೆಯನ್ನು ತೊಟ್ಟು ನಮ್ಮಂತ ಹುಡುಗರೆದುರಿಗೆ ಬಂದಾಗ ನಿನ್ನಂತ ಹೆಣ್ಣಿನ ಮೇಲೆ ಬರುವುದು ಸೋದರತಿ ಎಂಬ ಭಾವನೆ ಅಲ್ಲ, ಹಾದರ ಗಿತ್ತಿ ಎಂಬ ಭಾವನೆ. ಏ ಬಂಡ ಹೆಣ್ಣೆ, ಈ ಸಮಾಜ ಕೆಟ್ಟಿರುವುದು ನಮ್ಮಂತ ಯುವಕರಿಂದ ಅಲ್ಲ. ಈ ರೀತಿ ತುಂಡು ಬಟ್ಟೆ ನುಟ್ಟು ತೊಡೆ ತೋರಿಸ್ತಾ ತಿರುಗ್ತಾ ಇದೆಯಲ್ಲ ನಿನ್ನಂತ ಬಂಡ ಹೆಣ್ಣುಗಳಿಂದ.
ಮುಚ್ಚೋ ಬಾಯಿ ನಾಯಿ, ನೀವು ಕೆಟ್ಟು ಹೋಗುತ್ತೀರಿ ಎಂದು ಕಟ್ಟಿರುವ ನಾಲ್ಕು ಗೋಡೆ ಮಧ್ಯೆ ಇರಬೇಕೆ ಹೆಣ್ಣಿನ ಜೀವನ. ನೀನು ಹೇಳುವ ಹಾಗೆ ಈ ಹೆಣ್ಣಿಗೆ ಸ್ವತಂತ್ರ ಬೇಡವೇ? ನಿಮ್ಮಂತ ಗಂಡುಗಳಿಗೆ ಅಂಜಿ ಈ ಹೆಣ್ಣಿನ ಸೌಂದರ್ಯ ಮುಚ್ಚಿಡ್ಬೇಕು ಅಂತ ಹೇಳ್ತಾ ಇದ್ದೀಯಾ?
ಸೌಂದರ್ಯ, अपनी हुस्न पर इतना नाज मत करे पगली, मुझे पता है तू रोज लगाती है फेयर एंड लवली। ಲೇ ಬಂಡ ಹೆಣ್ಣೆ, ಮೈ ತುಂಬಾ ಸೌಂದರ್ಯ ತುಂಬಿದೆ ಅಂತ ಹೇಳಿ ಇಂಥ ಹರಿಯದ ಹುಡುಗರು ಮುಂದೆ ಬಂದು ನಿಂತ್ರೆ ಸುಮ್ನೆ ಬಿಡಲ್ಲ ಕಣೆ. ಗೂಳಿ ಅಂತ ಹಾರಣಿನ ಮ್ಯಾಲ ಬರ್ತಾರ ಎತ್ರ.
ದೂರ್ಸ್ರಿ ಆಚೆ. ನೀನು ಎಚ್ಚರದ ಮಾತುಗಳನ್ನು ಕೇಳಿ ಹುಚ್ಚರಂತೆ ನಟಿಸಿದ್ರೆ ಈ ಜಗತ್ತು ಹೇಳುತ್ತೆ ಹೆಣ್ಣಿನ ಸೌಂದರ್ಯಕ್ಕೆ ಬೆಲೆ ಕೊಡದ ಭಾರತೀಯ ಸಂಸ್ಕೃತಿ ಇದು ಎಂತದು ಅಂತ.
ವಾರೇ ಗರ್ತಿ ಗಂಗವ್ವ, ಯತ್ರ ನಾರ್ಯಸ್ತು ಪೂಜಂತೆ ರಮಂತೆ ತತ್ರ ದೇವತಃ ಅಂತ ಹೇಳ್ತಾರೆ. ಎಲ್ಲಿ ನಾರಿಯರನ್ನು ಪೂಜೆ ಮಾಡ್ತಾರೋ ಅಲ್ಲಿ ದೇವಾನು ದೇವತೆಗಳೇ ಉದ್ಭವ ಆಗ್ತಾರಂತೆ. ಇಂಥ ಅರೆ ಬೆತ್ತಲೆ ಹೆಣ್ಣನ್ನು ಪೂಜೆ ಮಾಡಿದ್ರೆ ಅದ್ಯಾವ ಭಗವಂತ ಭೂಮಿಗೆ ಬರ್ತಾರೋ ಗೊತ್ತಿಲ್ಲ. ಲೇ ಬಂಡ ಹೆಣ್ಣೆ, ನನ್ನ ದೇಶ ಸಂಸ್ಕೃತಿಯ ಬಗ್ಗೆ ನಿನಗೇನೆ ಗೊತ್ತು? ಇಡೀ ಜಗತ್ತಿನಲ್ಲಿ ಅತಿ ಹೆಚ್ಚು ಸೌಂದರ್ಯವತಿ ಹೆಣ್ಣುಗಳಿರುವುದು ಇದೇ ನನ್ನ ಭಾರತದಲ್ಲಿ ಅಂತ ಇಡೀ ಜಗತ್ತೇ ಬಾಯಿ ತುಂಬ ಹೊಗಳತ್ತೆ. ನನ್ನ ದೇಶದ ಸಂಸ್ಕೃತಿಯ ಪ್ರಕಾರ ಮೈ ತುಂಬ ಸೀರೆಯನ್ನಿಟ್ಟು, ಕೈಯಲ್ಲಿ ಬಳೆಯನ್ನಿಟ್ಟು, ಹಣೆಯಲ್ಲಿ ಕುಂಕುಮವನ್ನಿಟ್ಟು, ತಲೆ ತುಂಬ ಹೂವನ್ನು ಮುಡುವ ಬರುವ ಹೆಣ್ಣುಗಳನ್ನು ನೋಡಿದರೆ ಈ ಸಮಾಜದ ಪ್ರತಿಯೊಂದು ಗಂಡು ಮಗುವು ಕೂಡ ಕಾಮ ಎಂಬ ಹದ ಅಡಿಗಿ, ಅಮ್ಮ ಎಂಬ ಮಮಕಾರ ಉಕ್ಕೆರತ್ತೆ.
ಅದಕ್ಕೆ ಕಣೆ ಬಲ್ಲವರು ಹೇಳಿದ್ದು, ಭಾರತದ ಸಂಸ್ಕೃತಿಗೆ ತಲೆಬಾಗಿ ನಡೆಯುತ್ತೆ ಜಗತ್ತು ಅಂತ.
ಅಂದ್ರೆ ನಿನ್ನ ಮಾತಿನಂತೆ ತುಂಡು ಬಟ್ಟೆ ಹಾಕಿದ ತಕ್ಷಣ ತಪ್ಪು ಮಾಡ್ತೀವಿ ಅನ್ನೋದಕ್ಕೆ ಈ ಹೆಣ್ಣು ಮಾಡುವ ತಪ್ಪಾದ್ರೆ ಏನು?
ಹೆಣ್ಣು ಮಾಡುವ ತಪ್ಪಾದ್ರೂ ಏನು? ಪುಣ್ಯವಾದ ಈ ಭಾರತ ಮಾತೆಯ ಮಣ್ಣಿನಲ್ಲಿ ಅಗರ್ಭ ಶ್ರೀಮಂತ ಮನೆತನದಲ್ಲಿ ಜನಿಸಿದರು ಕೂಡ ಈ ರೀತಿ ಮಿಡಿ ಮ್ಯಾಕ್ಸಿ ಪಂಜಾಬಿ ಅಂತ ಬಟ್ಟೆಗಳನ್ನು ತೊಟ್ಟು, ಮುಖಕ್ಕೆ ಸ್ನೋ ಪೌಡರ್ ಬಡಿದುಕೊಂಡು, ತುಟಿಗೆ ಲಿಪ್ಸ್ಟಿಕ್ ಹಚ್ಚಿಕೊಂಡು, ಹಣೆಯಲ್ಲಿ ಕುಂಕುಮವಿಲ್ಲದೆ, ಕೈಯಲ್ಲಿ ಬಳೆ ಇಲ್ಲದೆ, ಬರೀ ಬೋಳತೆಲೆಯಲ್ಲಿ ತಿರುಗ್ತಾ ಇದೆಯಲ್ಲ, ಇದು ತಪ್ಪಲ್ವಾ? ಹೊಟ್ಟೆ ಕಾಣುವ ಹಾಗೆ ಹೊಕ್ಕಳಗಳಿಗೆ ಬಟ್ಟೆಯನ್ನುಟ್ಟು, ಮೈ ಕೈ ಕಾಣುವ ಹಾಗೆ ಬ್ಲೌಸ್ಗಳನ್ನ ಹೊಲಿಸಿ, ರಟ್ಟೆ ಹಾಗೂ ಮುಂಡಿಗಳ ಮೇಲೆ ಲವ್ ಮಾರ್ಕಿಂಗ್ ಕಿಂಡಿಗಳನ್ನ ಬಿಟ್ಟುಕೊಂಡು ನನ್ನಂತ ರಸಿಕರಿಗೆ ನಿನ್ನ ಗುಪ್ತ ಭಾಗಗಳನ್ನ ಪ್ರದರ್ಶನ ಮಾಡ್ತಾ ತಿರುಗ್ತಾ ಇದೆಯಲ್ಲಿ, ಇದು ತಪ್ಪಲ್ವಾ? ಹುಟ್ಟುವ ಮಗುವಿಗೆ ಅನ್ನ ನೀಡಲೆಂದು ಹೆಣ್ಣಿಗೆ ಸೃಷ್ಟಿಸಿದ ಬ್ರಹ್ಮ ಎದೆಯ ಮೇಲೆರಡು ಕುಚಗಳು, ಅದರಲ್ಲಿರಿಸಿದ ಅಮೃತದ ಕುಂಡವನ್ನ, ಅಂತ ಪವಿತ್ರವಾದ ಕುಂಡವನ್ನ ಸೆರಗೆಂಬ ಪದರಿನಲ್ಲಿ ಬಚ್ಚಿಡದೆ ಯಾವನು ಒಬ್ಬ ಕಾಮಕ ಸೊಳೆ ಮಗ ದುಡ್ಡು ಕೊಡ್ತೀನಿ ಅಂದಾಕ್ಷಣ ಅಂತ ಪವಿತ್ರವಾದ ಕುಂಡವನ್ನೇ ಮಾರ್ಕೊಂಡು ಬರ್ತಿರಲ್ಲಿ, ತಪ್ಪಲ್ವಾ? ಸಾಲಿ ಕಲೀಲಿ ಮಗಳಂತೆ ಸಿಟ್ಟಿ ಸೇರಿಸಿದ್ರೆ ಸಿಟ್ಟಿಯಲ್ಲಿ ಒಬ್ಬ ಮಿಂಡನನ್ನು ಮಾಡಿ ಕಬ್ಬು ಬಾರ ತಿರುಗಿ ಕುಡಿದ ಮತ್ತಿನಲ್ಲಿ ಗರ್ಭ ಹೊತ್ತು ಹೊಟ್ಟೆಲ್ಲಿರುವ ಒಂದು ಹೆಣ್ಣು ಮಗುವನ್ನ ಒಂದು ಹೆಣ್ಣಾಗಿ ಭ್ರೂಣ ಹತ್ಯೆ ಮಾಡ್ತಿರಲ್ಲಿ, ತಪ್ಪಲ್ವಾ?
ಹಲೋ, ಈ ಸಮಾಜದಲ್ಲಿ ನಾನು ಒಬ್ಬಳೆ ಫ್ಯಾಷನ್ ಮಾಡ್ತೀನಿ ಅಂತ ತಿಳ್ಕೊಂಡಿದ್ದೀಯಾ? ಹಳ್ಳಿಯಿಂದ ಹಿಡಿದು ದಿಲ್ಲಿವರೆಗೆ ನಡೀತಾ ಇದೆ ಈ ಫ್ಯಾಷನ್. ಅಂತದ್ರಲ್ಲಿ ನಂದೇನು ಮಹಾ?
ಹೌದು, ಹಳ್ಳಿಯಿಂದ ದಿಲ್ಲಿವರೆಗೆ ನಡೀತದೆ ಫ್ಯಾಷನ್. ಲೇ ಬಂಡ ಹೆಣ್ಣೆ, ಈ ದೇಶದಲ್ಲಿ ಸಂಸ್ಕೃತಿ ಎಂಬುದು ಉಳಿದಿದ್ದರೆ ಅದು ಕೇವಲ ಹಳ್ಳಿಯಲ್ಲಿ ಹುಟ್ಟಿರುವ ಹೆಣ್ಣು ಮಕ್ಕಳಿಂದ ಮಾತ್ರ. ನಿನ್ನಂತ ತುಂಡು ಬಟ್ಟೆ ತೊಟ್ಟು ತೊಡೆ ತೋರಿಸುವ ತಿರುಗುವಂತ ಹೆಣ್ಣುಗಳಿಂದ ಅಲ್ಲ. ಈ ಸಮಾಜದ ಹೆಣ್ಣುಗಳಿಗೆ ನೀನೊಂದು ಕೈಗನ್ನಡಿಗಿರ್ಬೇಕಾದ ಹೆಣ್ಣು ಈ ಸಮಾಜದ ಸಂಸ್ಕೃತಿಯನ್ನು ಮರೆತು ಮೆರೆತಾ ಇದೆಯಲ್ಲ, ನಿನಗೆ ತಕ್ಕ ಪಾಠ ಕಲಿಸಲೇಬೇಕು.
ಬೇಡ, ನಿಮ್ಗೆ ತಮ್ಮಯ್ಯ ಅಂತೀನಿ, ನನ್ನನ್ನು ಏನು ಮಾಡಬೇಡಿ ಪ್ಲೀಸ್, ಬಿಟ್ಟು ಬಿಡಿ ನನ್ನನ್ನು.
ನಿನ್ನಂತ ಹೆಣ್ಣಿಗೆ ಅದೆಷ್ಟು ತಿಳಿಸಿ ಹೇಳಿದ್ರು ಅರ್ಥ ಆಗಲ್ಲ. ನಾನು ಒಂದೇ ಒಂದ್ ಮಾತು ಹೇಳ್ತೀನಿ, ಈ ಸಮಾಜದಲ್ಲಿ ಅದೆಂತ ನಾರಿಯರು ಬಾಳೆ ಬದುಕಿದ್ದಾರೆ ಅಂತ ನಿನಗೇನೇ ಗೊತ್ತು? ಪುಣ್ಯವಾದ ಈ ಭಾರತ ಮಾತೆಯ ಮಣ್ಣಿನಲ್ಲಿ ಪತಿಯ ಪರಮಾತ್ಮನೆಂದು ಪತಿವ್ರತ ಪರೀಕ್ಷೆಯಲ್ಲಿ ನಿರತಳಾದ ಒಂದು ಹೆಣ್ಣಿಗೆ ಪತಿವ್ರತ ಪರೀಕ್ಷೆಗೆಂದು ಬಂದ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಮೊಲೆ ಹಾಲುಣಿಸಬೇಕಾಗಿತ್ತು. ಅಂತ ಸಂದರ್ಭದಲ್ಲಿ ಅವಳು ತನ್ನ ಪತಿಯ ಪಾದುಕಗಳನ್ನು ಸಿಡಿಸಿ ಅವರನ್ನು ಶಿಶುಗಳನ್ನಾಗಿಸಿ ಮೊಲೆ ಹಾಲುಣಿಸಿ ಎತ್ತಿ ಜೋಗುಳ ಹಾಡಿದ ಮಹಾಸತಿಯನ್ನು ಸೂಯ ತಾಯಿ ಕಣೆ ನಿಜವಾದ ಮಾಗರತಿ.
ಸತ್ತ ಗಂಡನ ಪ್ರಾಣವನ್ನು ಮರಳಿ ಪಡೆಯುವುದಕ್ಕಾಗಿ ಯಮನನ್ನೇ ಸೋಲಿಸಿ ಶಿವನೊಂದಿಗೆ ಹೋರಾಡಿ ಮತ್ತೆ ತನ್ನ ಸತ್ತ ಗಂಡನನ್ನು ಬದುಕಿಸಿದ ಸತ್ಯವನ ಸಾವಿತ್ರಿ ತಾಯಿಕನೇ ನಿಜವಾದ ಮಹಾಗರತಿ. ಹುಚ್ಚು ಗಂಡನಿದ್ದರೂ ಕೂಡ ಮೆಚ್ಚಿ ಸಂಸಾರ ಮಾಡಿ ಅತ್ತಿನಿಗೆ ನೇರು ಅಚ್ಚಳಿದಂತೆ ವಿಷ ಸರ್ಪದಂತಿದ್ದರೂ ಕೂಡ ಅವರು ನೀಡುವ ಕಷ್ಟ ಕಾರ್ಪಣ್ಯಗಳನ್ನು ಸಹಿಸಿಕೊಂಡು ಮತ್ತೆ ತನ್ನ ಪತಿವ್ರತ ಶಕ್ತಿಯನ್ನ ಪುರಾಣ ಪುಣ್ಯಕಥೆಗಳಲ್ಲಿ ಮೆಟ್ಟಿ ಮೆರೆದ ಹೇಮರೆಡ್ಡಿ ಮಲ್ಲಮ್ಮ ತಾಯಿಕನೇ ನಿಜವಾದ ಮಹಾಗರತಿ. 9 ತಿಂಗಳ 9 ದಿನ ತನ್ನುದರದಲ್ಲಿ ಹೊತ್ತು ತನ್ನ ನವಜಾತ ಶಿಶುವಿನ ಪ್ರಾಣ ತುಂಡು ತುಂಡಾಗಿ ಕತ್ತರಿಸಿ ಹಾಕುತ್ತಿದ್ದ ಸ್ಟೇಷನ್ ಮಾಸ್ತರ್. ಹೆತ್ತರಿಂದ 100 ಮಕ್ಕಳನ್ನು ಹೆರಬಹುದು, ಆದರೆ ಶೀಲವೆಂಬುದು ಕೇವಲ ಗಂಡನಿಗೆ ಮಾತ್ರ ಮೀಸಲಿಟ್ಟಿದ್ದು ಅಂತ ಹಠ ತೊಟ್ಲಲ್ಲ. ಆ ನನ್ನ ತಾಯಿ ಕಡ್ಲಿ ಮಟ್ಟಿ ಕಾಶಿಬಾಯಿ ಕಣೇ ನಿಜವಾದ ಮಾಗರತಿ. ಇನ್ನು ನಿನ್ನಂತ ಶ್ರೀಮಂತ ಸೋಗಿನ ಬಿಡಾಡಿ ಹೆಣ್ಣುಗಳೆಲ್ಲ ನಾನು ಗರತಿ ಗರತಿ ಅಂತ ಎದೆ ತಟ್ಟಿಕೊಂಡರೆ ನಮ್ಮಂತ ಕಾಮಕರು ಬಿಟ್ಟು ಬಿಡುವುದಿಲ್ಲ.
ಬೇಡ, ನಿಮ್ಗೆ ತಮ್ಮಯ್ಯ ಅಂತೀನಿ, ಪ್ಲೀಸ್ ನನ್ನನ್ನು ಏನು ಮಾಡಬೇಡಿ.
ಏ ಹೊಗೆ, ಈ ರಸ್ತೆಯಲ್ಲಿ ಒಬ್ಳ ಸಿಕ್ಕಿದ್ದಂತೆ ನೀನು ತಪ್ಪು ಕೊಡು ಮುದ್ದಾಡು, ನಾನು ಕಾಮುಕ ಅಲ್ಲ. ನಿನ್ನನ್ನು ಬಲಾತ್ಕಾರ ಮಾಡ್ಬೇಕು ಅನ್ನೋ ಷಂಡನ ನಾನಲ್ಲ. ಮುಂದೆ ಹುಟ್ಟುವ ಈ ನವಪೀಳಿಗೆಗಳಿಗೆ ನೀನೊಂದು ಕೈಗನ್ನಡಿಯಾಗಲಂತ ತಿಳಿಸಿ ಬುದ್ಧಿ ಹೇಳಿದ್ದೀನಿ. ನೀನಾದ್ರೂ ಅರ್ಥ ಮಾಡ್ಕೊಂಡು ನೀನ್ ಬಾಳ್ವೆ ಮಾಡಿದ್ರೆ ಬಹಳ ದಿನ ಬದುಕ್ತೀಯ. ಇಲ್ಲ ಅಂದ್ರೆ 4 ಜನರ ಹೆಗಲ ಮೇಲೆ
ಛೇ, ಬೆಳಿಗ್ಗೆ ಎದ್ದ ತಕ್ಷಣ ಯಾರ ಮುಖ ನೋಡಿದ್ನೋ ಏನು, ಈ ಊರಿನಲ್ಲಿ ಕಾಲಿಡಕ್ಕಿಂತ ಮುಂಚೆ ಮಂಗಳಾರತಿ ಮಾಡಿಬಿಟ್ನಲ್ಲ. ಇರ್ಲಿ, ನನ್ನ ಅಣ್ಣನಿಗೆ ಹೇಳಿ ಇವನಿಗೊಂದು ಗತಿ ಕಾಣಿಸ್ಲೇಬೇಕು. ಹೌದು, ನಾನು ಚಿಕ್ಕವಳಿದ್ದಾಗ ಈ ಊರು ಬಿಟ್ಟು ಹೋಗಿದೆ. ಈಗ ನನ್ನ ಅಣ್ಣನ ಜಮೀನು ಎಲ್ಲಿದೆ ಅಂತ ಗೊತ್ತಾಗ್ತಾ ಇಲ್ಲ. ಈಗ ಯಾರನ್ನು ಕೇಳಬೇಕು?
ನಮ್ಮನ್ನ ಅತ್ತಿಗೆ ಬರ್ತೇನೆ ಅಂದ್ರೆ ತೋಟಕ್ಕೆ ಇನ್ನೂ ಬರ್ತಾ ಇಲ್ಲ, ಹೊಟ್ಟೆ ಹಸ್ತಾ ಇದೆ.
ರೀ ಮಿಸ್ಟರ್, ಈ ಊರಿನ ಶ್ರೀಮಂತ ಸಾವ್ಕಾರ ಜಯರಾಜನ ಜಮೀನು ಎಲ್ಲಿದೆ ಅಂತ ಸ್ವಲ್ಪ ತೋರ್ತೀರಾ?
ಜೈರಾಜ್ ಸಾವ್ಕಾರ ತೋಟನ ಇದೇ ಬಾಜು ಹೊಲ ಇದೆ ಇಲ್ಲ, 300 ಎಕರೆ ಇದೇ ತೋಟ.
ಹಾ, ಇಲ್ಲೇ ಇದೆಯಾ ಶಂಕರ್?
ಶೀಲಾ, ನೀನೇನೆ ನಮ್ಮೂರಲ್ಲಿ?
ಹೌದು, ನೀನೇನು ಇಲ್ಲಿ?
ಇದು ನಮ್ಮ ತೋಟ. ನಮ್ಮಣ್ಣ ಅತ್ತಿಗೆ ಬುತ್ತಿ ತೊಗೊಂಬರ್ತಂದ್ರೆ ಕಾಯ್ತಾ ನಿಂತಿದ್ದೆ ಅಷ್ಟೇ.
ಹೌದಾ ಶಂಕರ್, ಇದೇ ನಮ್ಮ ಊರು. ಈ ಊರಿನ ಜೈರ ಸಾವ್ಕಾರ ನನ್ನ ಸ್ವಂತ ಅಣ್ಣ. ಹೌದು, ನೀನು?
ಹೊಲದಲ್ಲಿ ಸ್ವಲ್ಪ ಕೆಲಸ ಮಾಡ್ತಾ ನಿಂತಿದ್ದೆ ಅಷ್ಟೇ.
ಅಬ್ಬಾ, ಎಂತ ಆಶ್ಚರ್ಯ ನೋಡಿದೆ ಶಂಕರ್. ನಮ್ಮಿಬ್ಬರದು ಒಂದೇ ಊರಾದ್ರೂ ಗೊತ್ತೇ ಆಗ್ಲಿಲ್ಲ. ಆದ್ರೂ ನಮ್ಮಿಬ್ಬರ ಪ್ರೀತಿ ಮುರಿತು ಅಂತ ತಿಳ್ಕೊಂಡಿದ್ದೀವಿ. ಆದ್ರೆ ಆ ದೇವರು ಮತ್ತೆ ನಮ್ಮನ್ನು ಒಂದುಗೂಡಿಸಿದ. I love you Shankar, I love.
ನಿಲ್ಲು ಶೀಲ, ನಮ್ಮಿಬ್ಬರ ಪ್ರೀತಿ ಇನ್ನು ಮುಂದುವರಿಯೋದಿಲ್ಲ ಶೀಲಾ, ಮುಂದುವರಿಯೋದಿಲ್ಲ.
ಶಂಕರ್, ಏನ್ ಮಾತನಾಡ್ತಾ ಇದೀಯ ನೀನು? ನಮ್ಮಿಬ್ಬರ ಪ್ರೀತಿಯ ಬಗ್ಗೆ ಏನೇನು ಆಸೆ, ಎಷ್ಟೆಷ್ಟು ಕನಸುಗಳು ಕಟ್ಟಿಕೊಂಡಿದ್ದೀವಂತ ಗೊತ್ತಲ್ಲ ನಿನ್ಗೆ?
ಕಟ್ಟಿಕೊಂಡಿದ್ದೆವು ನಿಜ. ಆವಾಗ ನಾನು ಯಾರಂತ ಗೊತ್ತಿದ್ದಿಲ್ಲ, ನೀನ್ ಯಾರಂತ ಗೊತ್ತಿದ್ದಿಲ್ಲ. ಈಗ ನೀನು ಶ್ರೀಮಂತ ಮನೆಯ ಸುಕನ್ಯಾ ಮನೆ, ಅರಮನೆಯಲ್ಲಿ ಕಾಲ ಕಳೆಯಬೇಕಾದ ನೀನು ಈ ಬಡವನ ಮನೆಗೆ ಬರಿಗೆ ಸಾಧ್ಯವಿಲ್ಲ ಶೀಲಾ, ಸಾಧ್ಯವಿಲ್ಲ.
ಅಂದ್ರೆ ನಿನಗೆ ನನ್ನನ್ನು ಸಾಕ್ಲಿಕ್ಕೆ ಆಗೋದಿಲ್ಲ ಅಂತ ನೇರವಾಗಿ ಹೇಳ್ತಾ ಇದ್ದೀಯಾ? ನೋಡು ಶಂಕರ್, ನಾವಿಬ್ರು ಮುಂಚೆ ಹೇಗಿದ್ವೋ ಈಗ್ಲೂ ಹಾಗೆ ಇದ್ದು ಬಿಡೋಣ. ಸಿಟಿಯಲ್ಲಿ ನನಗೆ ಯಾವ ಶ್ರೀಮಂತಿಕೆನೂ ಬೇಡ, ಆಸ್ತಿನೂ ಬೇಡ. ನಡಿ ಶಂಕರ್, ಈಗ್ಲೇ ನಾವು ಇಬ್ರು ಸೇರಿ ಬೆಂಗಳೂರಿಗೆ ಹೋಗೋಣ.
ನಿಲ್ಲಿಸು. ಮೇಲಾಗಿ ಬಡವರು, ಬಡವರ ಮನೆಯಲ್ಲಿ ಹಿಂಡಿ ರೊಟ್ಟಿ ತಿಂದ ಬೆಳೆದ ಜನ ನಾವು. ಅಂಥದ್ರಲ್ಲಿ ನಮ್ಮ ಮನೆಗೆ ಕರೆದುಕೊಂಡು ಹೋದರೆ ಆ ದೇವರು ಶಾಪ ತಟ್ಟದೆ ಬಿಟ್ಟೆ ನನಗೆ.
ನೋಡು ಶಂಕರ್, ಈಗ ತಾನೇ ನಮ್ಮಿಬ್ಬರದು BA ಮುಗ್ದಿದೆ. ಹೇಗೋ ನಮ್ಮಿಬ್ಬರಿಗೂ ನೌಕರಿ ಆಯ್ತಂದ್ರೆ ನಾನ್ ಮೇಲೂ ನೀನ್ ಕೀಳು ಎನ್ನುವ ಭ್ರಮೆನೇ ಇರುವುದಿಲ್ಲ. ಏನಂತೀಯ ಶಂಕರ್?
ನೋಡಿ ಶೀಲಾ, ಮೇಲಾಗಿ ಸೊಕ್ಕಿನವ ನಿಮ್ಮನ್ನ ಜಯರಾಯ್ ಸಾವುಕಾರ, ಮೇಲಾಗಿ ಸಿಟ್ಟಿನವ ನಮ್ಮನ್ನ ಅರ್ಜುನ. ಅವರಿಬ್ಬರ ಮಧ್ಯೆ ಸಿಕ್ಕ ನಮ್ಮ ಬಾಳು ಹುಲಿಯ ಬಾಯಿಗೆ ಮೇಕೆ ಸಿಕ್ಕಂತಾಗಬಾರದು.
ಶಂಕರ್, ನನ್ನ ಅಣ್ಣನ ಬಗ್ಗೆ ನೀನೇನು ಚಿಂತಿಸಬೇಡ. ಯಾಕಂದ್ರೆ ಈ ವಿಷಯ ಆದಷ್ಟು ಬೇಗ ತಿಳಿಸುವ ಜವಾಬ್ದಾರಿ ನನಗಿರ್ಲಿ. ಒಟ್ಟಿನ ಮೇಲೆ ನೀವು ನನ್ನನ್ನು ಮದುವೆ ಆಗ್ತೀರಾ ತಾನೇ?
ನಿನ್ನ ಆಸೆ ನನ್ನ ಆಸೆ.
ಆಯ್ತು ನನ್ನ ರಾಜ.
ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ. ಚುಮು ಚುಮು ಚಳಿಯಲಿ ರವಿಯಾರ ಕೈಯಲಿ, ಚುಮು ಚುಮು ಚಳಿಯಲ್ಲಿ ರವಿಯಾರ ಕೈಯಲಿ ಮಿರ ಮಿರ ಮಿಂಚುವೆ ಧೀರತೆಯ ರೂಪವೇ, ಮಿರ ಮಿರ ಮಿಂಚುವೆ ಧೀರತೆಯ ರೂಪವೇ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ.
ನಯನವು ನಿನ್ನ ನಯನವ, ನನ್ನ ನಯನವು ನಿನ್ನ ನಯನ, ಈ ಕಾಮನ ರೂಪವು, ಈ ಕಾಮನ ರೂಪವು.
ವೇಗ ಹೆಚ್ಚಾಗಿ ಹರಿವ ಹರಿವ ಈ ಹಳೆಯ ಕರವೇ ಕರವೇ,
ಲಾಲು ಕಡಲಾಗಿ, ಲಾಲು ಕಡಲಾಗಿ, ಲಾಲು ಕಡಲಾಗಿ, ಲಾಲು ಕಡಲಾಗಿ.
ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ, ನಾನು ನಿನ್ನೊಳಗೆ.
ಹೆಜ್ಜೆಯು ಲವ್ಯ ಜೀವನ
ಪೌರರ ಸಮಯಗಳಿಗೆ ಇಲ್ಲಿ.
ಕಾದಿದೆ,
ಈ ಆಶಾ ಲತೆಯಲಿ, ಈ ಆಶಾ ಲತೆಯಲಿ. ಅನರ್ಘ್ಯ ರತ್ನವೇ, ಅನರ್ಘ್ಯ ರತ್ನವೇ, ಲಾ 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 ಲಾ.